ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ತುಂಬ ಜನರದ್ದು ರಿಕ್ವೆಸ್ಟ್ ಇದು ಇದು ವ್ಲಾಗ್ ಆಯಿತಾ. ಎಲ್ಲರೂ ವ್ಲಾಗರ್ಸ್ನವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನಾಗಿದೆ ಅಂತೇಳಿ ಎಲ್ಲ ವ್ಲಾಗ್ಸ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೇನೆ ಆಯಿತಾ. ಎರಡು ಸಾವಿರದ ಇಪ್ಪತ್ತೈದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಿಮ್ಮ ಲೈಫ್ ಹೇಗಿತ್ತು ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ತುಂಬ ಚೆನ್ನಾಗಿತ್ತು, ತುಂಬ ಅರ್ಧ ಆಫ್ ಆಫ್ ಆಯಿತಾ. ಯಾಕಂದರೆ ಒಂದು ಸ್ವಲ್ಪ ಚೆನ್ನಾಗಿತ್ತು, ಒಂದು ಸ್ವಲ್ಪ ಚೆನ್ನಾಗಿರಲಿಲ್ಲ ಅಂತ. ಅದು ಎಲ್ಲ ಕಾರಣ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಬೇಜಾರದ ಸಂಗತಿಯನ್ನು ನಾನು ಹೇಳೋದಿಲ್ಲ ಯಾವತ್ತು ಸೋಷಿಯಲ್ ಮೀಡ್ಯಾದಲ್ಲಿ. ಆದರೆ ಖುಷಿಯಾಗುವಂಥದ್ದು ನಾನು ಯಾವತ್ತಿದ್ರೂ ಸಹ ನಾನು ಹೇಳ್ತೀನಿ, ಫಸ್ಟಾಗಿ ಹೇಳ್ತೀನಿ. ಹಾಗೆಯೇ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನನಗೆ ತುಂಬ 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 ಖುಷಿಯಾದ ಅಂತ ಹೇಳಿದರೆ ನನ್ನ ಮದುವೆ. ಹಾಗೆ ಹೆಣ್ಮಕ್ಳಿಗೆ ಮದುವೆ ಅಂತ ಹೇಳಿದರೆ ಒಂದು ತುಂಬ ಖುಷಿಯ ವಿಚಾರ. ಅಂದರೆ ಅದೊಂದು ನಮ್ಮದು ಒಂದು ಲೈಫು ಈ ಇಲ್ಲಿ ಈ ದಡದಿಂದ ಆ ದಡಕ್ಕೆ ಒಂದು ಕಾಲಿಡುವಂಥ ಟೈಮು. ಯಾಕಂದರೆ ಸ್ವಲ್ಪ ಗೊಂದಲಗಳಿರ್ತದೆ. ಮದುವೆ ಹುಡುಗ ಹೇಗಿರ್ತಾನೋ, ಹೇಗೆ ನನ್ನ ಮದುವೆ ಆದ ನಂತರ ನನ್ನ ಲೈಫ್ ಹೇಗಿರ್ಬೋದು, ಚೆನ್ನಾಗಿರ್ಬೋದಾ, ಯಾವ ಥರ ನೋಡ್ಬೋದು, ಹಾಗೆ ಹೀಗೆ ಅಂತ ತುಂಬ ಕ್ವಶನ್ಗಳು ನಮ್ಮ ನಮ್ಮ ಮೈಂಡಲ್ಲೇ ಓಡ್ತಾ ಇರ್ತದೆ. ಯಾಕಂದರೆ ಅರೇಂಜ್ ಮ್ಯಾರೇಜ್ ಆಗೋರಿಗೆ ಸ್ವಲ್ಪ ಟೆನ್ಷನ್ನು, ಲವ್ ಮ್ಯಾರೇಜ್ ಆಗೋರಿಗೆ ನಾರ್ಮಲ್, ಅವರಿಗೆ ಆಲ್ರೆಡಿ ಎಲ್ಲ ಅವರ ಹುಡುಗ ಹೇಗಿದ್ದಾನೆ, ಏನು ಎಂಥ ವಿಷಯ ಅಂತೆಲ್ಲ ಗೊತ್ತಿರ್ತದೆ ಅಲ್ಲ. ಹಾಗೆ ನನ್ನ ಜೊತೆ ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನಿಮ್ಮದು ಲವ್ ಮ್ಯಾರೇಜಾ ಆ್ಯಂಡ್ ಅರೇಂಜ್ ಮ್ಯಾರೇಜಾ ಅಂತ. ನಮ್ಮದು ನಿಜವಾಗ್ಲೂ ಅರೇಂಜ್ ಮ್ಯಾರೇಜ್ ಆಯಿತಾ. ಹಾಗೆಯೇ ನನಗೆ ಮ್ಯಾರೇಜ್ ಯಾವಾಗ ಸೆಟ್ ಆದದಂತ ಹೇಳಿದರೆ, ನನಗೆ ಈ ಹುಡುಗನನ್ನೇ ನಾನು ಮದುವೆ ಆಗೋದು ಅಂತ ಯಾವಾಗ ನನಗೆ ಫಿಕ್ಸ್ ಆಯ್ತಂತ ಹೇಳಿದರೆ, ನವೆಂಬರ್ ಎರಡು ತಾರೀಕಿಗೆ ನಾನು ಅವರನ್ನು ಮೀಟ್ ಆದದ್ದು. ಮೀಟ್ ಆದದಂತ ಹೇಳಿದರೆ ನೋಡಿದ್ದು. ಹಾಗೆ ನಾವು ಫಸ್ಟಿಗೆ ಮನೆಗೆ ಬರಲಿಕ್ಕೆ ಹೇಳಿರಲಿಲ್ಲ, ಸುಳ್ಯದಲ್ಲಿ ನೋಡಿದ್ದಾಯ್ತಾ. ನಮ್ಮ ಮನೆಯವರು ಮತ್ತು ಹುಡುಗನ ಮನೆಯವರು ಬಂದು ನೋಡಿ ಮತ್ತೆ ಅವತ್ತು ಹಾಂ ಓಕೆ ಅಂತ ಆಯಿತು. ಯಾರು ಮಾರ್ರೆ, ಎಲ್ಲಿ ಸ್ಟಾಪ್ ಆಯ್ತು ಅಂತಲೇ ಗೊತ್ತಾಗುದಿಲ್ಲ ಮಾರ್ರೆ. ಯಾಕಂದರೆ ನಾನು ಇಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಯಾರಾದರೂ ಕರೆಯುವುದು ಏನಾದರೂ ಮಾಡ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಬಂದ್ರ ಅಂತೇಳಿ ನಾನು ನೋಡ್ಲಿಕ್ಕೆ ಹೋದದ್ದು. ಹಾಗೆ ಯಾರೋ ಕರೆದಾಗೆ ಆಯಿತು, ಸೌಜನ್ಯ ಸೌಜನ್ಯ ಅಂತ ಕರೆದಾಗೆ ಆಯಿತು. ಅದಕ್ಕೋಸ್ಕರ ಒಮ್ಮೆ ಜಸ್ಟ್ ನೋಡಿ ಬಂದೆ ಆಯಿತಾ. ಆದರೆ ಅವರಲ್ಲ, ಕರೆದಾಗೆ ಆಯ್ತಾ ಏನೋ ಗೊತ್ತಿಲ್ಲ. ಹಾಗೆ ಹಾಂ ಮ್ಯಾರೇಜ್ ಫಿಕ್ಸ್ ಆದದ್ದು ಫಿಕ್ಸ್ ಆದದ್ದು ಟೂ ಟೂ ತೌಸಂಡ್ ಟ್ವೆಂಟಿ ಫೋರಿಗೆ, ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಂದು ಮ್ಯಾರೇಜ್ ಆದದ್ದು. ಹಾಗೆ ಮ್ಯಾರೇಜ್ ಮಾರ್ಚ್ ಹದಿನೇಳಕ್ಕೆ ಮ್ಯಾರೇಜ್ ಫಿಕ್ಸ್ ಆಯಿತು. ಫಿಕ್ಸ್ ಆಗಿ ತುಂಬ ಖುಷಿ ಒಂದು ಕಡೆಯಲ್ಲಿ ಮ್ಯಾರೇಜ್ ಆಗ್ತಾ ಇದೆ ಅಂತ, ಮತ್ತೊಂದು ಕಡೆ ಭಯ, ಯಾವ ಮನೆ, ಮನೆಯವರೆಲ್ಲ ಹೇಗಿದ್ದಾರೆ, ಮನೆ ಸಹ ನಾವು ನೋಡಿರುವುದಿಲ್ಲಲ್ಲ ಅರೇಂಜ್ ಮ್ಯಾರೇಜ್ ಆದರೆ ನಮಗೆ ಅವರ ಮನೆ ಹೇಗಿರ್ತದೆ, ಅವರ ಮನೆಯವರು ಹೇಗಿರ್ತಾರೆ ಅಂತೆಲ್ಲ ನಮಗೆ ಎಂತ ಗೊತ್ತಿರುವುದಿಲ್ಲ. ನನಗೆ ತುಂಬ ಭಯ ಆಗ್ತಿತ್ತು ಫಸ್ಟಿಗೆ, ಹೇಗೆ ಏನು ಮತ್ತೆ ಲೈಫು ಅಂತ. ಮತ್ತು ನನಗೆ ಮೈನಾಗಿ ಅಡುಗೆ ಯಾವುದು ಬರ್ತಾ ಇರಲಿಲ್ಲ, ನನಗೆ ಜಾಸ್ತಿಯಾಗಿ ಗೊತ್ತಿರಲಿಲ್ಲ. ಒಂದು ಜಾಸ್ತಿ ಅಂದರೆ ಚಿಕನ್ ಸುಕ್ಕ ಮಾಡ್ತಿದ್ದೆ, ಮತ್ತು ಪಲಾವ್ ಮಾಡ್ತಿದ್ದೆ, ಟೊಮೆಟೊ ಸಾರು, ಎಗ್ ಎಂತ ಎಗ್ಗಿದು ಏನು ಬುರ್ಜಿ ಮಾಡ್ತಿದ್ದೆ. ಅಷ್ಟೇ ಗೈಸ್, ಮತ್ತೆ ಏನು ನನಗೆ ಗೊತ್ತಿರಲಿಲ್ಲ. ಪಲ್ಯ ಅದು ಇದೆಲ್ಲ ತುಂಬ ಗೊತ್ತಿರಲಿಲ್ಲ. ಮತ್ತು ಇದು ಮ್ಯಾರೇಜ್ ಆದ ಫಸ್ಟಿಗೆಲ್ಲ ಎಲ್ಲ ಜಾಸ್ತಿ ನಮ್ಮನ್ನು ನೋಡ್ತಾರಲ್ಲ, ಅಡುಗೆ ಹೇಗೆ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ. ಹಾಗೆ ನನಗೆ ಆಯಿತು, ನನ್ನ ನಾನು ಅಡುಗೆ ಮಾಡೋದೆಲ್ಲ ಇಷ್ಟ ಆಗ್ಬೋದು ಅವರ ಮನೆಯಲ್ಲೆಲ್ಲ ಅಂತೆಲ್ಲ ಹಾಗೆಲ್ಲ ಆಗ್ತಾ ಇತ್ತು. ಆದರೆ ನನಗೆ ಇಷ್ಟ ಆಗ್ತಿತ್ತು ನಾನು ಮಾಡೋದು. ಮತ್ತು ನಮ್ಮ ಸ್ಟುಡಿಯೋದಲ್ಲಿ ಎಲ್ಲರಿಗೂ ಕೂಡ ಇಷ್ಟ ಆಗ್ತಿತ್ತು ನಾನು ಅಡುಗೆ ಮಾಡಿದ್ದೆಲ್ಲ ತಿನ್ನಲಿಕ್ಕೆ. ಒಂದು ಪಲಾವಿದ್ದು ಮತ್ತೊಂದು <laughs> ಸುಕ್ಕ ಅದೆಲ್ಲ ಎಲ್ಲರಿಗೂ ಇಷ್ಟ ಆಯಿತು. ಅದೆಲ್ಲ ನಾನು ಮಾಡಿದ್ದು ತುಂಬ ಟೇಸ್ಟಿಯಾಗಿ ಬರ್ತಾ ಇತ್ತು. ಸೊ ಅದೊಂದು ಕಡೆ. ಮತ್ತು ಫೆಬ್ರವರಿ ಎಲ್ಲ ಆಗುವಾಗ ಇದು ಎಂತ <laughs> ಮದುವೆಗೆ ದಿನ ಹತ್ತಿರ ಹತ್ತಿರ ಬರುವಾಗ, ಸ್ವಲ್ಪ ದೂರ ಇರುವಾಗ, ಒಂದು ಒಂದು ತಿಂಗಳು ಒಂದೂವರೆ ತಿಂಗಳಿರುವಾಗ ನಾವು ಲೆಕ್ಕ ಮಾಡೋದು ಡೈಲಿ. ಮರುದಿನಕ್ಕೆ ಒಂದು ದಿನ ಕಮ್ಮಿ ಆಯ್ತು ಅಂತ ಗೊತ್ತುಂಟು, ಆದರೂ ಲೆಕ್ಕ ಮಾಡ್ತಿದ್ವಿ ಆಯಿತಾ, ಇನ್ನಿಷ್ಟು ದಿನ ಉಂಟು ಅಂತೆಲ್ಲ ಫೋನಲ್ಲಿ ಮಾತಾಡುವಾಗೆಲ್ಲ. ಹಾಗೆ ಕಾಂಟ್ಯಾಕ್ಟ್ ನಂಬರ್ ಆಯ್ತಲ್ಲ, ಆ ಕಾಂಟ್ಯಾಕ್ಟ್ ನಂಬರ್ ಹೇಗೆ ಆಯಿತು ಅಂತ ಹೇಳಲಿಲ್ಲಲ್ಲ. ಹಾಂ, ಮ್ಯಾರೇಜ್ ಫಿಕ್ಸ್ ಆಯಿತು ಮಾರ್ಚ್ ಹದಿನೇಳಕ್ಕೆ. ಹಾಗೆಯೇ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಕ್ಕಿತು. ಆದ ನಂತರ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದ ಮೇಲೆ ನಾರ್ಮಲಾಗಿ ಹಾಯ್ ಹೇಗಿದ್ದೀರಾ ಹಾಗೆ ಹೀಗೆ ಮಾತಾಡ್ತಿದ್ವಿ. ಹೇಗೆ ಮಾತಾಡಬೇಕು, ಫಸ್ಟ್ ಟೈಮ್ ನಾವು ಕಾಲಲ್ಲಿ ಮಾತಾಡುವಾಗ ಏನು ಮಾತಾಡಬೇಕು ಎಂತ ಹೇಗೆ ಅಂತಲೇ ಏನು ಗೊತ್ತಾಗ್ತಿರ್ಲಿಲ್ಲ, ತುಂಬ ಭಯ ಆಗ್ತಿತ್ತು. ಹಾಗೆ ಮಾತಾಡಿದ್ವಿ. ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೇನಲ್ಲ, ಅದಕ್ಕೋಸ್ಕರ. ಮತ್ತೆ ಮಾತಾಡಿ ಒಂದೆರಡು ಮೂರು ದಿನದಲ್ಲಿ ನಾವು ಕ್ಲೋಸ್ ಆದ್ವಿ, ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಯಾಕಂದರೆ ನನ್ನನ್ನು ಅವರಿಗೆ ನೋಡಿ ಗೊತ್ತಿತ್ತಲ್ಲ, ಲೈವಲ್ಲೆಲ್ಲ ನೋಡ್ತಿದ್ರು ಅವರು, ಮೊದಲಿಂದಲೇ ಲೈವ್ ನೋಡ್ತಾ ಇದ್ರು ಆಯಿತಾ. ಹಾಗೆ ನನಗೆ ಮಾತ್ರ, ನನಗೆ ಹೊಸೊಬ್ರಲ್ಲ, ನಾನು ನೋಡಿರ್ಲಿಲ್ಲ ನೋಡಿರ್ಲಿಲ್ಲಲ್ಲ ಹಾಗೆ. ಮತ್ತು ಬೆಸ್ಟ್ ಹುಡುಗ ಅಂತ ಆಯಿತು. ಮತ್ತು ನನಗೆ ಮದುವೆಗಿಂತ ಮುಂಚೆ ನನ್ನ ಕನಸಿನ ಹುಡುಗ ಹೇಗಿತ್ತು ಗೊತ್ತಾ, ತುಂಬ ಒಂದು ಸ್ವಲ್ಪ ಚಂದ ಇರಬೇಕು ನೋಡಲಿಕ್ಕೆ, ಒಂದು ಜೋಡಿ ಸ್ವಲ್ಪ ಆದರೂ ಚೆನ್ನಾಗಿರ್ಬೇಕಲ್ಲ, ಹಾಗೆಲ್ಲ ಆಗ್ತಿತ್ತು ನನಗೆ. ಒಂದು ಹೊರಗಡೆ ಎಲ್ಲ ಹೋಗುವಾಗ ಒಂದು ಚಂದ ಇದೆ ಜೋಡಿ ನಿಮ್ಮದು ಅಂತ ಹೇಳಬೇಕು, ಅಷ್ಟಾದರೂ ಇರಬೇಕು ಅಂತ ಒಂದು ಆಸೆ ಇತ್ತು. ಒಂದು ಚಂದ ಇರಬೇಕು, ಸ್ವಲ್ಪ ಚುರುಕಿರಬೇಕು, ಮತ್ತು ನನಗೆ ಫ್ರೀಡಮ್ ಇರಬೇಕು, ನನ್ನ ಮೇಲೆ ನಂಬಿಕೆ ಇರಬೇಕು ಮೈನಾಗಿ.
ಆದರೆ ಮೈನಾಗಿ ನಮಗೆ ಪ್ರೀತಿಗಿಂತ ಜಾಸ್ತಿ ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು ಅವರಿಗೆ. ನನಗೆ ಅಂಥ ಹುಡುಗ ಸಿಗಬೇಕಂತ ಆಸೆ ಇತ್ತು. ಯಾಕಂದರೆ ತುಂಬ ಜನರ ಲೈಫಲ್ಲಿ ಗಂಡಂದಿರಿಗೆ ಡೌಟು, ಹೆಂಡತಿಯರಿಗೆ ಡೌಟು, ಆ ಥರ ಎಲ್ಲ ಇರ್ತದೆ ಲೈಫು. ಅವ್ರದ್ದು ಲೈಫ್ ಉಂಟಲ್ಲ ಎಕ್ಕುಟ್ಟೋಗಿರ್ತದೆ. ಯಾಕಂದರೆ ಅವರಿಗೆ ಇಷ್ಟ ಬಂದಾಗೆ ಲೈಫ್ ಎಲ್ಲ ಇರುವುದಿಲ್ಲ. ಹಾಗೆ ಒಂಥರ ಒಂದು ಜೀವನ ಉಂಟಲ್ಲ ಅಂತ ಹೇಳಿಕೊಂಡು ಲೈಫನ್ನು ಲೀಡ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಆದರೆ ಅವರಿಗೆ ಇದು ತುಂಬ ಮನಸ್ಸಿಗೆ ಅಷ್ಟು ನೆಮ್ಮದಿ ಇರುವುದಿಲ್ಲ. ಹಾಗೆ ನನಗೆ ಆ ಥರ ಎಲ್ಲ ಅಲ್ಲ, ನನಗೆ ನಾನು ಹ್ಯಾಪಿಯಾಗಿರಬೇಕು, ಹಾಗೆ ಲೈಫ್ ಕೂಡ ತುಂಬ ಖುಷಿ ಖುಷಿಯಾಗಿರಬೇಕು, ಹಾಗೆ ನನ್ನ ಹುಡುಗ ನನ್ನನ್ನು ತುಂಬ ಪ್ರೀತಿ ಮಾಡಬೇಕು ಅಂತ ನನಗೆ ಆಸೆ ಇತ್ತು ಆಯಿತಾ. ಹಾಗೆ ಅದರ ಪ್ರಕಾರನೇ ಸಿಕ್ಕಿದೆ, ತೊಂದರೆ ಇಲ್ಲ. ಹಾಗೆ ಅವರಿಗಿಂತ ಸ್ವಲ್ಪ ಜೋರು ನಾನೇ ಆಯಿತಾ. ಅವರೇ ನಿಜವಾಗಿ ಪಾಪ. ಆದರೆ ನನ್ನ ನನ್ನ ವಿಷಯಕ್ಕೆ ಅಂತ ಹೇಳಿ ಬಂದರೆ ನನ್ನ ಎದುರಲ್ಲಿ ಅವರು ಸ್ವಲ್ಪ ಜೋರಿದ್ದಾರೆ, ಆದರೆ ಬೇರೆಯವರಿಗೆ ತುಂಬ ಪಾಪ ಇದ್ದಾರೆ. ಹಾಗೆ ಅದು ಸಹ ತುಂಬ ಖುಷಿ, ಹೊಂದಾಣಿಕೆಯಿಂದ ಹೋಗ್ತಾ ಇದೆ ನಮ್ಮ ಲೈಫು. ಇವತ್ತಿಗೆ ಮ್ಯಾರೇಜ್ ಆಗಿ ಎಂಟು ಒಂಬತ್ತು ತಿಂಗಳಾಯಿತು. ತುಂಬ ಜನ ಕೇಳ್ತಾ ಇದ್ರಿ ಮ್ಯಾರೇಜ್ ಆದ ನಂತರ ಲೈಫ್ ಹೇಗಿದೆ ಹೇಗಿದೆ ಅಂತ. ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ಎಂಟು ಒಂಬತ್ತು ತಿಂಗಳಾಯಿತು. ತುಂಬ ಜನ ಕೇಳ್ತಾ ಇದ್ರಿ ಮ್ಯಾರೇಜ್ ಆದ ನಂತರ ಲೈಫ್ ಹೇಗಿದೆ ಹೇಗಿದೆ ಅಂತ. ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ಮದುವೆ ಆಗದ ಹುಡುಗಿಯರಿಗೆ ಒಂದು ಕಿವಿ ಮಾತು, ನೀವು ಒಂದು ನಿಮ್ಮ ನಿಮ್ಮ ಹುಡುಗ ಯಾವ ಥರ ಇರಬೇಕು ಅದನ್ನು ನಿಮ್ಮ ಮನೆಯವರಿಗೆ ಹೇಳಿ ಆಯಿತಾ. ನನಗೆ ಈ ಥರದ ಈ ಹುಡುಗ ಬೇಕು ಅಂತ ಫಸ್ಟಿಗೆನೆ ಹೇಳಿ. ಮತ್ತು ಮದುವೆ ಆದ ಮೇಲೆ ನನಗೆ ಆ ಥರ ಕನಸಿತ್ತು, ಮನೆಯವರು ಈ ಥರ ನೋಡಿ ಮದುವೆ ಮಾಡಿಸಿದ್ರು, ಆ ಥರ ಈ ಥರ, ಮತ್ತು ಎಂಥ ಕಮ್ಯುನಿಕೇಷನ್ ಇರುವುದಿಲ್ಲ ಇಬ್ಬರ ಮಧ್ಯ. ಲೈಫು ನಾವು ಮದುವೆ ಆದ ನಂತರ ಒಂದು ದಿನ ಬಾಳುವುದಲ್ಲಲ್ಲ, ಮತ್ತೆ ನಾವು ಸಾಯುವವರೆಗೆ ನಾವು ಆ ಗಂಡನ ಮನೆಯಲ್ಲೇ ಇರಬೇಕು. ಹಾಗಿರುವಾಗ ನಾವು ಫಸ್ಟಿಗೆ ನಮ್ಮ ಲೈಫಿದು ಒಂದು ಮೈನ್ ಮೈನಾದ ಒಂದು ಎಂತ ಹೇಳುದು ಅದಕ್ಕೆ, ಇದು ನಿರ್ಧಾರಗಳನ್ನು ಕರೆಕ್ಟಾಗಿ ನಾವು ತಗೊಳ್ಬೇಕು. ಹಾಗೆ ಹಾಗೆ ಮ್ಯಾರೇಜ್ ಆಯಿತು. ಮತ್ತು ನನಗೊಂದು ಆಸೆ ಇತ್ತು, ಕರಿಮಣಿ ಒಂದು ಸ್ವಲ್ಪ ಉದ್ದದ ಹಾಕಬೇಕು, ತುಂಬ ಇಷ್ಟ ನನಗೆ ಆ ಥರ. ಉದ್ದ ಇದೆ, ಆದರೆ ನನಗೆ ಮತ್ತು ಆಚೆ ಈಚೆ ಲಕ್ಷ್ಮೀದು ಪದಕ ಇರ್ತದಲ್ಲ, ಅದೊಂದು ಹಾಕಬೇಕಂತ ತುಂಬ ಆಸೆ. ಆದರೆ ಮದುವೆ ಆಗುವಾಗ ನೀವು ಅದು ಎರಡು ಮೂರು ಆಚೆ ಈಚೆ ಲಕ್ಷ್ಮೀದು ಇರ್ತದಲ್ಲ, ಅದನ್ನು ಹಾಕಿದರೆ ಲೈಫ್ ಲಾಂಗ್ ಹಾಕಬೇಕಂತೆ. ಅದಕ್ಕೋಸ್ಕರ ಫಸ್ಟಿಗೆ ಈ ಥರದ ಹಾಕಿಸಿ, ಈಗ ಒಂದು ವರ್ಷ ಆದ ಮೇಲೆ ಆಚೆ ಈಚೆ ನಾನು ಲಕ್ಷ್ಮೀದು ಇದು ತಾಳಿಯನ್ನು ಹಾಕ್ತೇನೆ. ಅದಕ್ಕೆ ತಾಳಿ ಹೇಳುದಾ ಎಂತ ಅಂತ ಗೊತ್ತಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಸಿವಿಸಿ ಆಗ್ತಾ ಉಂಟು. ಹಾಗೆ ಮತ್ತು ಅಷ್ಟೇ ಗೈಸ್, ನನ್ನ ಎರಡು ಎರಡು ಸಾವಿರದ ಇಪ್ಪತ್ತೈದರ ಒಂದು ಖುಷಿಯ ವಿಚಾರ ಅಂತ ಹೇಳಿದರೆ ಇದು. ಮತ್ತು ಮತ್ತೇನಿಲ್ಲ ಗೈಸ್. <laughs> ಮತ್ತು ತುಂಬ ಬೇಸರದ ಅಂತ ಹೇಳಿದರೆ, ಅಂದರೆ ಒಂದು ಐದಾರು ವರ್ಷದಿಂದ ನಾನು ಮಂಗಳೂರಲ್ಲಿದ್ದೆ ಅಲ್ವಾ, ಅರವಿಂದ್ ಮೆಲೋಡಿಸ್ ಟೀಮಲ್ಲಿದ್ದೆ. ಹಾಗೆ ಸಡನ್ನ ಬಿಟ್ಟು ಎಲ್ಲರನ್ನು ಬಿಟ್ಟು ನಾನು ಬೇರೆ ಮನೆಗೆ ಹೋಗಬೇಕು ಅಂತ ಹೇಳುವಾಗ ನನಗೊಂದು ಹತ್ತು ದಿನ ಇರುವಾಗ ತುಂಬ ಅಂದರೆ ತುಂಬ ಬೇಸರ ಆಗ್ತಾಯಿತ್ತು. ನನಗೆ ಮನೆ ಮನೆಯಿಂದ ಬಿಟ್ಟು ಹೋಗ್ತಾ ಇದ್ದೀನಿ ಬೇರೆ ಮನೆಗೆ, ಅದಕ್ಕಿಂತ ಸಹ ನನಗೆ ನಾನು ಎ ವಿ ಸ್ಟುಡಿಯೋಸ್ ಇದೆ ಅಲ್ವಾ, ನಮ್ದು ಇವಾಗ ಎ ವಿ ಸ್ಟುಡಿಯೋಸ್ ಅಂತ, ಅರವಿಂದ್ ಮೆಲೋಡಿಸ್ ಟೀಮಲ್ಲಿದ್ದವಳು ನಾನಿನ್ನು ಯಾವಾಗ ಯಾವಾಗನೋ ನೋಡೋದು ಅವರನ್ನೆಲ್ಲ ಅಂತೇಳಿ ಅಷ್ಟು ಬೇಜಾರಾಗ್ತಿತ್ತು. ಅದೊಂದು ವಿಷಯ ತುಂಬ ಅಂದರೆ ತುಂಬ ಬೇಸರ ಆಗ್ತಿತ್ತು. ಅಯ್ಯೋ ಮದುವೆ, ನಾನು ಬೇರೆ ಮನೆಗೆ ಹೋಗ್ತಾ ಇದ್ದೀನಿ ಆ ಥರ ಎಲ್ಲ. ಮಂಗಳೂರಲ್ಲೆಲ್ಲ ಒಂದೇ ಮನೆಯಲ್ಲಿದ್ದಾಗೆ ತುಂಬ ಖುಷಿಯಲ್ಲಿ ಇದ್ವಿ. ಹಾಗೆ ಅದೊಂದು ತುಂಬ ಅಂದರೆ ತುಂಬ ಬೇಸರ. ಮತ್ತು ಕಲರ್ಫುಲ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತೈದು. ಮತ್ತೇನು ನನಗೆ ಬೇಜಾರಾದ್ದು ಅದೆಲ್ಲ ನನಗೆ ಯಾವುದು ನೆನಪಾಗ್ತಾ ಇಲ್ಲ. ಮೈನಾಗಿ ನನ್ನ ಮ್ಯಾರೇಜ್ ಇದೆ, ತುಂಬ ಖುಷಿಯಾದದ್ದು. ಸೊ ಆದ ನಂತರ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆಗಿ ಒಂದು ಟೂ ಮಂತ್ಸ್ ಏನೋ ಮನೆಯಲ್ಲಿ ಇದ್ವಿ. ಆದ ನಂತರ ವಾಪಸ್ ಮಂಗಳೂರಿಗೆ ಬಂದ್ವಿ. ಮಂಗಳೂರಿಗೆ ಬಂದು ನನಗೆ ಅಂದರೆ ನಾನು ಇವಾಗ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಮತ್ತೊಂದು ದೊಡ್ಡ ಕನಸಿತ್ತು ಗೈಸ್, ಎಂತ ಗೊತ್ತಾ, ಇದು ದೊಡ್ಡ ಮಿಷನ್ ತಗೊಳ್ಬೇಕು, ಜಾಕ್ ಮಿಷನ್ ತಗೊಳ್ಬೇಕು ಅಂತ. ಅದು ತಗೊಂಡೆ, ತುಂಬ ಖುಷಿ ಆಯಿತು. ತುಂಬ ನಮ್ಮದೊಂದು ಕನಸು ಏನಾದರೂ ನನಸಾದರೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಗೈಸ್. ಮತ್ತು ಮತ್ತೊಂದು ವಿಷಯ ಏನಂತ ಹೇಳಿದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಟೂ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಯಾವಾಗ ಸೆಪ್ಟೆಂಬರ್ ಸೆಪ್ಟೆಂಬರಿಗಿಂತ ಮೊದಲಾಗಿರಬೇಕು. ಆದರೆ ಯೂಟ್ಯೂಬಲ್ಲಿ ಪೇಮೆಂಟ್ ಬಂದದ್ದು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಪೇಮೆಂಟ್ ಬಂದದ್ದು ನನಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಒಂದು ವರ್ಷ ನಾನು ಕಷ್ಟಪಟ್ಟು ದುಡ್ದದಕ್ಕೆ ನನಗೆ ಒಂದು ವರ್ಷದ ಪೇಮೆಂಟ್ ಬಂದದ್ದು ಹದಿನಾಲ್ಕು ಸಾವಿರ ಬಂದಿದ್ದು ನನಗೆ ಫಸ್ಟ್ ಪೇಮೆಂಟ್. ತುಂಬ ಖುಷಿ ಆಯಿತು. ಈಗ ಪೇಮೆಂಟ್ ಬರದೆ ಒಂದು ಐದಾರು ತಿಂಗಳಾಯಿತು. ಇನ್ನು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಮತ್ತು ಸಬ್ಸ್ಕ್ರೈಬರ್ ಆದರು ತುಂಬ ಜನ. ಎಷ್ಟು ಇವಾಗ ಹದಿನೈದು ಸಾವಿರದ ಆರುನೂರು ಕೆ ಸಬ್ಸ್ಕ್ರೈಬರ್ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಮಾಡಿದ್ದೇನೆ, ಒಂದು ಎರಡು ಮೂರು ವೀಡಿಯೋಸ್ ಹಾಕಿದ್ದೇನೆ. ಮತ್ತೆ ಜನವರಿಯಿಂದ ಕಂಟಿನ್ಯೂ ಆಗಿ ನಾನು ಹಾಕ್ತಾ ಇದ್ದದ್ದು. ಆದರೆ ನನಗೆ ಹೇಗೆ ಮಾತಾಡಬೇಕು, ಏನು ಎಂಥ ವಿಷಯ ನನಗೆ ಏನು ಗೊತ್ತಾಗ್ತಿರ್ಲಿಲ್ಲ ಗೈಸ್. ನಾನು ಲೈವಲ್ಲಿ ಮಾತಾಡ್ತಿದ್ದೆ ಕಮೆಂಟ್ ಎಲ್ಲ ಓದಲಿಕ್ಕೆಲ್ಲ. ಆದರೆ ಈ ವ್ಲಾಗಲ್ಲಿ ನಾವು ಫುಲ್ ನಾವು ಮಾತಾಡಲೇಬೇಕಲ್ವಾ, ಜನರಿಗೆ ಬೋರ್ ಆಗಬಾರ್ದು, ಆ ಥರ ಎಲ್ಲ ಒಂಥರ ಇದಾಗ್ತಿತ್ತು. ಫಸ್ಟ್ ಡೇ ನಾನು ವ್ಲಾಗ್ ಮಾಡಬೇಕು ಅಂತ ನಾನು ಅಂದ್ಕೊಂಡವತ್ತು ಮೊದಲಿನ ದಿನ ನೈಟ್ ಉಂಟಲ್ಲ, ನನಗೆ ನೈಟ್ ಫುಲ್ ನಿದ್ದೆ ಇಲ್ಲ. ಮರುದಿನ ನಾನು ವ್ಲಾಗ್ ಮಾಡೋದು ಅಂತ ಹೇಳಿ, ಈ ಥರ ಮಾತಾಡಬೇಕು, ಈ ಥರ ಮಾತಾಡಬೇಕು, ಈ ಥರ ಮಾತಾಡಬೇಕು ಅಂತ ಹೇಳಿ ಮರುದಿನ ವ್ಲಾಗ್ ಮಾಡಿದೆ ಗೈಸ್. ತುಂಬ ಚೆಂದ ಆಗಿತ್ತು ಅದು ಮಾತ್ರ. ನಮ್ಮದು ಶಾರ್ಟ್ ಮೂವಿ ಉಂಟಲ್ಲ, ಚೇಂಜ್ ಇಲ್ಲ ಚಾಕ್ಲೇಟ್ ತಗೊಳ್ಳಿ, ಅದರದ್ದು ನಾನು ಫಸ್ಟ್ ನಾನು ಶಾರ್ಟ್ ವ್ಲಾಗ್ ಮಾಡಿದ್ದು, ಮಿನಿ ವ್ಲಾಗ್ ಅಂತ. ಅದು ತುಂಬ ರೆಸ್ಪಾನ್ಸ್ ಬಂತು ಜನರದ್ದು, ತುಂಬ ಖುಷಿ ಆಯಿತು. ಆದ ನಂತರ ನನಗೆ ಧೈರ್ಯ ಬಂತು, ನಾನು ಚಂದ ಮಾಡ್ತಾ ಇದ್ದೇನೆ ಅಂತ. ಮತ್ತು ಇವಾಗ ಎಲ್ಲಿಗೆ ಹೋದರು, ಪ್ರೋಗ್ರಾಮಿಗೆ ಹೋದರು, ಮತ್ತು ಎಲ್ಲಿಯಾದರೂ ಈ ಪೇಟೆಗೆ ಅಲ್ಲಿ ಇಲ್ಲಿಗೆ ಹೋದರೆ, ಪರ್ಚೇಸಿಗೆಲ್ಲ ಹೋದರೆ ಎಲ್ಲರೂ ಕೂಡ ನನ್ನನ್ನು ಕರೆದು ಮಾತಾಡಿಸ್ತೀರಿ, ತುಂಬ ಖುಷಿ ಆಗ್ತದೆ. ಜಾತ್ರೆಗೆ ಅಲ್ಲಿ ಇಲ್ಲಿಗೆಲ್ಲ ಹೋಗುವಾಗ ತುಂಬ ಜನ ಮಾತಾಡ್ತೀರಿ, ನಾನು ಸಬ್ಸ್ಕ್ರೈಬರ್ ಹಾಗೆ ಹೀಗೆ ಅಂತೇಳಿ. ಮತ್ತು ಎಂತಂತ ಹೇಳಿದರೆ, ಮುಳಿಯದಲ್ಲಿ ನಾನು ಇತ್ತೀಚೆಗೊಮ್ಮೆ ಹೋಗಿದ್ದೆ ಆಯಿತಾ. ಅಂದರೆ ಅಲ್ಲಿ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ, ಮತ್ತು ಲೈವ್ ನೋಡುವವರು, ಫಾಲೋವರ್ಸ್ ತುಂಬ ಜನ ಇದ್ದಾರೆ. ತುಂಬ ಖುಷಿ ಆಗ್ತದೆ ಆ ಥರ ನೀವೆಲ್ಲ ಕರೆದು ಮಾತಾಡಿಸುವಾಗ. ನಿಮ್ಮ ಪ್ರೀತಿ ಇದೇ ಥರ ನನ್ನ ಮೇಲೆ ಇರಲಿ. ಹಾಗೆಯೇ ನನಗೆ ಪ್ರಮೋಷನ್ ಎಲ್ಲ ಬರಬೇಕಂತ ತುಂಬ ಆಸೆ ಗೈಸ್. ಪ್ರಮೋಷನ್ ಎಲ್ಲ ಇದ್ದರೆ ಹೇಳಿ, ನಾನು ತುಂಬ ಬಜೆಟ್ ಏನು ಹೇಳೋದಿಲ್ಲ. ಹಾಗೆ ಮತ್ತು ಪ್ರತಿಯೊಂದು ವ್ಲಾಗಿಗೂ ನೀವು ಇದು ಕಮೆಂಟ್ ಹಾಗೆ ಲೈಕ್ ಎಲ್ಲ ಕೊಡಿ, ಮತ್ತು ಫುಲ್ಲು ವೀಡಿಯೋಸ್ ನೋಡಿ. ಯಾಕಂದರೆ ತುಂಬ ಎಫರ್ಟ್ ಹಾಕಿ, ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತೇವೆ ನಾವು ವ್ಲಾಗ್ ಮಾಡಲಿಕ್ಕೆ, ಮತ್ತು ಅದನ್ನು ಎಡಿಟ್ ಮಾಡಬೇಕು, ಮತ್ತು ಅಪ್ಲೋಡ್ ಮಾಡಬೇಕು. ತುಂಬ ಅಂದರೆ ತುಂಬ ಕಷ್ಟ ಇರ್ತದೆ. ಅದಕ್ಕೆ ವ್ಯೂಸ್ ಜಾಸ್ತಿ ಬಂದರೆ ನಮಗೆ ಪೇಮೆಂಟ್ ಬರ್ತದೆ, ಇಲ್ಲದ್ರೆ ಅದು ಪೇಮೆಂಟ್ ಬರುವುದಿಲ್ಲ. ನಿಮ್ಮದು ಬೇರೆ ಏನು ನನಗೆ ಸಪೋರ್ಟ್ ಬೇಡ ಗೈಸ್, ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತೊಂದು ಫುಲ್ ವೀಡಿಯೋ ನೋಡಿ, ಮತ್ತೊಂದು ಕಮೆಂಟ್ ಹಾಕಿ, ಮತ್ತು ಒಂದು ಲೈಕ್ ಮಾಡಿ, ಅಷ್ಟೇ. ನಿಮ್ಮದು ಹಣ ಎಂತ ಬೇಡ ನನಗೆ, ಆದರೆ ನನಗೆ ಇಷ್ಟೇ ಸಪೋರ್ಟ್ ಮಾಡಿ ಗೈಸ್. ಮತ್ತು ನಾನು ಮಾತಾಡೋದ್ರಲ್ಲಿ ಏನಾದರೂ ನನಗೆ ಒಮ್ಮೊಮ್ಮೆ ದಿಬ್ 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 ಆಗ್ತದೆ, ಮಾತಾಡುವಾಗ ಸ್ವಲ್ಪ ಬಾಯಿ ಕಟ್ಟಿದಾಗೆ ಆಗ್ತದೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಫಸ್ಟೆಲ್ಲ ಚೆನ್ನಾಗಿ ಮಾತಾಡ್ತಿದ್ದೆ, ಇವಾಗೇನು ಕ್ಯಾಮರಾದ ಮುಂದೆ ಬರುವಾಗ ನನಗೇನು ಮಿಸ್ ಆಗುದು ಅಂತ, ಅದು ಳಾನ ಅದೆಲ್ಲ ಒಟ್ರಾಸಿ ಆಗ್ತದೆ. ಆದರೆ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್, ಎಂತ ಮಾಡೋದು. ಹಾಗೆ ಆದಷ್ಟು ಟ್ರೈ ಮಾಡಿ ಕ್ಲಾರಿಟಿ ವಿಡಿಯೋನ ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೈವ್ದು ಲೈಫ್ ಹೇಗಿತ್ತು ಅಂತ ಹೇಳಿ. ಹಾಗೆ ಇವಾಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬಂದಿದೆ. ಇವಾಗ ಇವತ್ತು ತಾರೀಕು ಎಷ್ಟು ಗೊತ್ತಾ? ಇವತ್ತು ಏಯ್ತ್ ತಾರೀಕು. ಏಯ್ತ್ ಅಂತ ಅಂದ್ಕೊಳ್ತೀನಿ, ನನಗೆ ನೆನಪಿಲ್ಲ ಗೈಸ್, ಏಯ್ಟೇ ಹೌದು ಏಯ್ತ್. ತುಂಬ ಲೇಟಾಗಿ ನಾನು ಈ ಈ ವ್ಲಾಗನ್ನು ಮಾಡ್ತಾ ಇದ್ದೇನೆ, ಸಾರಿ ನಿಮಗೆ. ಯಾಕಂದರೆ ಮಾಡಬೇಕಾ ಬೇಡವಾ ಮಾಡಬೇಕಾ ಬೇಡವಾ ಅಂತ ಇದ್ದೆ, ಸೊ ಇವತ್ತು ಮಾಡುವ ಅಂತ ಆಯಿತು. ಹಾಗೆ ಈ ವ್ಲಾಗನ್ನು ಇವತ್ತು ಮಾಡಿದ್ದೀನಿ.
ಮತ್ತು ನಿಮಗೆ ಯಾವ ವ್ಲಾಗ್ ಬೇಕು ಅದನ್ನೆಲ್ಲ ಕಮೆಂಟ್ ಹಾಕಿ. ಆದಷ್ಟು ಕ್ರಿಯೇಟಿವ್ ಆಗಿ ನಾನು ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ ಗೈಸ್? ಮತ್ತು ನಾನು ಸ್ಟಿಚಿಂಗ್ ಮಾಡಿದ ಡ್ರೆಸ್ಗಳೆಲ್ಲ ಹೇಗಿದೆ, ಮತ್ತು ನಿಮಗೆ ಯಾರಿಗಾದರೂ ಸ್ಟಿಚಿಂಗ್ ಮಾಡಿ ಕೊಡಬೇಕಾದ್ರೆ ಇಲ್ಲಿ ಆಸುಪಾಸಿನಲ್ಲೆಲ್ಲ ಇದ್ದರೆ ಖಂಡಿತವಾಗ್ಲೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತವಾಗ್ಲೂ ನಾನು ನಿಮಗೆ ಹೇಳಿದಾಗೆ ನಾನು ಸ್ಟಿಚಿಂಗ್ ಮಾಡಿ ಕೊಡ್ತೇನೆ. ನೀವೊಂದು ಯಾವುದಾದ್ರೂ ಇಮೇಜನ್ನು ತೋರಿಸಿದರೆ ಸಾಕು, ನನಗೆ ಈ ಥರ ಬೇಕು ಅಂತ ನಾನು ಅದೇ ಥರ ಮಾಡಿಕೊಡ್ತೀನಿ. ಆದರೆ ಮೆಷರ್ಮೆಂಟ್ ನೀಟಾಗಿರಬೇಕು, ಅದೊಂದೇ ನಾನು ಕೇಳೋದು. ಮೆಷರ್ಮೆಂಟು ನೀಟಾಗಿ ನನಗೆ ಕೊಡಿ. ಆದ ನಂತರ ನಾನು ನಿಮಗೆ ಚೆಂದಾಗಿ ನಿಮಗೆ ಬೇಕಾದಾಗೆ ಸ್ಟಿಚಿಂಗ್ ಮಾಡಿ ಕೊಡ್ತೇನೆ, ಆಯಿತಾ? ಹಾಗೆ ಇನ್ನೊಂದು, ನನಗೆ ಈಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನನ್ನ ಮೈಂಡಿಗೆ ಒಂದು ಬಂದಿದೆ ಗೈಸ್, ಒಂದು ಆಸೆ ಇದೆ. ನೋಡಬೇಕು, ನಾನು ಡಿಸೆಂಬರ್ ಒಳಗಡೆ ನಾನು ಇದನ್ನು, ಈ ಆಸೆಯನ್ನು ನೆರವೇರಿಸ್ತೇನಾ ಗೊತ್ತಿಲ್ಲ ನನಗೆ. ಇದು ಮೇಕ್ ಓವರ್ ಕಲಿಬೇಕು ಅಂತ ನನಗೆ ಆಸೆ ಇದೆ. ಯಾಕಂತ ಹೇಳಿದರೆ ನನಗೆ ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಹಾಗೆ ಅದು ಕಲಿತ್ರೆ ಹೇಗೆ ಅಂತ, ಒಂದು ತಿಂಗಳಿದು ಕೋರ್ಸ್ ಇದುದು, ಆದರೆ ಅದಕ್ಕೆ ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತದೆ ಮೋಸ್ಟ್ಲಿ. ನೋಡಬೇಕು ನನಗೆ ಆಗ್ತದಾ ಇಲ್ವಾ ಏನು ಅಂತ. ಹಾಗೆ ಅದೊಂದು ನನಗೆ ಈ ವರ್ಷ ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಆಸೆ ಇದೆ. ಹಾಗೆಯೇ ನಾನು ಸೋಷಿಯಲ್ ಮೀಡ್ಯಾದಲ್ಲಿ, ಯೂಟ್ಯೂಬಲ್ಲಿ ಜಾಸ್ತಿ ದುಡಿಬೇಕು ಅಂತ ಕೂಡ ಇದೆ. ಯಾಕಂದರೆ ನನ್ನದು ಸ್ವಲ್ಪ ಕನಸು ಜಾಸ್ತಿ ಇದೆ. ಆದರೆ ಫಿನಾನ್ಷಿಯಲಿ ಆಗಿ ನಾನು ಸ್ವಲ್ಪ ಎಂತ ಸೋತೋಗಿದ್ದೇನೆ, ಆಯಿತಾ? ಮದುವೆದು ಸ್ವಲ್ಪ ಸಾಲ ಅದು ಇದು ಎಲ್ಲರಿಗೂ ಇರ್ತದೆ, ನನಗೆ ಉಂಟು. ಆದರೆ ನನಗೆ ಮೊದಲಿಂದಲೇ, ನಾನು ಸಣ್ಣದಿಂದ, ನಾನು ಒಂದು ಏಯ್ತಿಂದ, ನನಗೆ ಯಾವಾಗ ನನಗೆ ಬುದ್ಧಿ ಬಂತು ಅವತ್ತಿಂದ ನಾನು ನನಗೆ ಜವಾಬ್ದಾರಿಗಳು ಜಾಸ್ತಿ. ನನ್ನನ್ನು ನನಗೇನು ಬೇಕು ಅದನ್ನೆಲ್ಲ ನಾನೇ ಮಾಡಿಕೊಳ್ಳುವಂಥದ್ದು. ಸ್ವಲ್ಪನೂ ದುಡ್ಡು ಅದು ಇದು ನಾನು ವೇಸ್ಟ್ ಮಾಡೋದಿಲ್ಲ. ಹಾಗೆ ಏಯ್ತಿಂದ ನಾನು ಸ್ಕೂಲಿಗೆ ಹೋಗ್ತಾ ಇರುವಾಗನೇ ಎಂತ ಕೆಲಸಕ್ಕೆ ಕೂಡ ಹೋಗ್ತಾ ಇದ್ದೆ. ಹಾಗೆ ನಾನು ಕಷ್ಟ ಬಂದು ಬಂದವಳು. ಆದ ಕಾರಣ ನಾನು ಎಷ್ಟು ಇಲ್ಲಿ ಇವಾಗ ನಾನು ಇಲ್ಲಿದ್ದವಳು, ಇಲ್ಲಿದ್ದೇನೆ ನಾನು ಇವಾಗ. ಇನ್ನು ಇಷ್ಟಕ್ಕೆ ಹೋದರೆ ಸಹ, ನೀವು ಕರ್ಕೊಂಡು ಹೋದರೆ, ಇಷ್ಟಕ್ಕೆ ಕರ್ಕೊಂಡು ಹೋದರೆ ಸಹ ನಾನು ಯಾವತ್ತೂ ಇಲ್ಲಿ ಹೇಗಿದ್ದೆ ಹಾಗೆ ಇರ್ತೇನೆ ಗೈಸ್. ನನ್ನ ಲೈಫ್ ಲಾಂಗ್ ನಾನು ಹಾಗೇನೆ ಇರ್ತೇನೆ. ಯಾಕೆ ಗೊತ್ತಾ? ನನಗೆ ನಾನು ನಡ್ಕೊಂಡು ಬಂದ ದಾರಿಯನ್ನು ಯಾವತ್ತೂ ಮರೆಯುವುದಿಲ್ಲ. ಇವಾಗಲೇ ತುಂಬ ಜನ ಹೇಳ್ತಾರೆ ನಮ್ಮ ಊರಿನಲ್ಲೆಲ್ಲ, ನಿನಗೆ ಇಷ್ಟು ಹೆಸರು ಉಂಟು, ನೀನಾದರೂ ಸ್ವಲ್ಪ ಚೇಂಜ್ ಆಗಲಿಲ್ಲ, ಮೊದಲಿನ ಹಾಗೆ ಇದ್ದೀಯಾ ಅಂತ. ಹಾಗೆ ನನಗೆ ಯಾವತ್ತು ದೊಡ್ಡಸ್ತಿಕೆ ಅನ್ನೋದು ನನಗೆ ಬರೋದಿಲ್ಲ ಗೈಸ್.
ಒಬ್ಬೊಬ್ಬರು ನಾನು ಲೈವಲ್ಲಿ ಏನಲ್ಲಿ ಎಲ್ಲಿಯಾದರೂ ನಾನು ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿದ್ರು ಇವಳಿಗೆ ದೊಡ್ಡಸ್ತಿಕೆ ಹಾಗೆ ಹೀಗೆ ಅಂತ ಅಂದ್ಕೊಳ್ಬೋದು. ಯಾಕಂದರೆ ನಾನು ಯಾವುದೇ ಆಗಿರ್ಬೋದು, ನನಗೆ ಎಲ್ಲಿಯಾದರೂ ನೋವಾದರೆ ನಾನು ಆವಾಗಲೇ ರಿಯಾಕ್ಟ್ ಮಾಡ್ತೀನಿ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ಕೊರಗುದಿಲ್ಲ, ಆವಾಗಲೇ ನಾನು ರಿಯಾಕ್ಟ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೊಳ್ತೀನಿ. ಆದ ನಂತರ ನಾನು ಮೊದಲಿನ ಹಾಗೆ ಇರ್ತೀನಿ. ಹಾಗೆ ಯಾರು ಆ ಥರ ಕೆಟ್ಟದಾಗಿ ಅಂದ್ಕೊಳ್ಬೇಡಿ, ಅವಳಿಗೆ ದೊಡ್ಡಸ್ತಿಗಿದೆ ಹಾಗೆ ಹೀಗೆ ಅಂತ. ನಾನು ಯಾವತ್ತು ಪಾಪದ ಹುಡುಗಿ ಆಯಿತಾ. ಹಾಗೆ ಮತ್ತೆ ಏನಿಲ್ಲ ಗೈಸ್, ಇವತ್ತು ಲೈವ್ ಇತ್ತು, ಅರವಿಂದ್ ಅಣ್ಣ ಬಂದಿದ್ದರು. ತುಂಬ ಅಂದರೆ ತುಂಬ ಗಂಟಲು ನೋವು ಆಗ್ತಿತ್ತು, ಬೆಳಿಗ್ಗೆ ಎದ್ದೇಳುವಾಗನೇ ಗಂಟಲು ನೋವು ಆಗ್ತಿತ್ತು. ಸೊ ಗೊತ್ತಿಲ್ಲ ಗೈಸ್, ಒಂದು ಜ್ವರ ಬರುವ ಲಕ್ಷಣ ಸಹ ಇದೆ ನನಗೆ. ಸ್ವಲ್ಪ ಬಂದು ಹೋಗಲಿ, ಮತ್ತು ನನಗೆ ಸೋಮವಾರಪೇಟೆಗೆ ಬೇರೆ ಹೋಗ್ಲಿಕ್ಕುಂಟು. ಅಲ್ಲಿ ಅದು ಸಹ ವೆದರ್ ಎಲ್ಲ ಹೇಗಿದೆ ಗೊತ್ತಿಲ್ಲ ಇವಾಗ. ಅಲ್ಲಿ ಅದು ಸಹ ವ್ಲಾಗ್ ನಾನು ಹಾಕ್ತೀನಿ ಗೈಸ್, ಎಲ್ಲರ ನೋಡಿ. ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನಗೆ ಇವಾಗ ಫಸ್ಟ್ ಟಾರ್ಗೆಟ್ ಇರೋದು ಟ್ವೆಂಟಿ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ ಮಾಡಬೇಕು ಅಂತ. ಅದನ್ನು ಪ್ಲೀಸ್ ಬೇಗ ಮಾಡಿಸಿ ಆಯಿತಾ. ಹಾಗೆ ಬೇರೆ ಏನಿಲ್ಲ ಗೈಸ್, ಅಷ್ಟೇ. ಲೈಫ್ ಅಂತೂ ಸೂಪರಾಗಿದೆ ನಂದು. ಇನ್ನೇನಿಲ್ಲ ಗೈಸ್, ಇನ್ನು ನನಗೆ ಸ್ಟಿಚಿಂಗ್ ಮಾಡಬೇಕು. ಹಾಗೆ ಫ್ಯಾಮಿಲಿಯಲ್ಲಿ ಒಂದೆರಡು ಮೂರು ಮದುವೆ ಎಲ್ಲ ಉಂಟು, ಅದಕ್ಕೆ ಡ್ರೆಸ್ ಎಲ್ಲ ಚಂದ ತೆಕ್ಕೊಂಡು ಚಂದ ಇದು ಸ್ಟಿಚಿಂಗ್ ಮಾಡಬೇಕು. ಹೊಸ ಹೊಸ ಡಿಸೈನನ್ನು ಗೂಗಲಲ್ಲಿ ನೋಡ್ತಾ ಇದ್ದೀನಿ. ಹಾಗೆ ಬೇರೆ ಏನಿಲ್ಲ ಗೈಸ್. ಹಾಗೆ ಬೇರೆ ಏನಾದರೂ ಕ್ವಶನ್ ಇದ್ದರೆ, ನನಗೊಂದು ಇಪ್ಪತ್ತು ಕ್ವಶನ್ ಇದ್ದರೆ ಗ್ಯಾರಂಟಿ ಕ್ವಶನ್ ನಿಮ್ಮ ಕ್ವಶನಿಗೆ ಆನ್ಸರ್ ಮಾಡುವ ಒಂದು ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ನಾನು ತುಂಬ ಸಾರಿ ಎರಡು ಎರಡು ಸಾರಿ ನಾನು ಹಾಕಿದ್ದೆ, ಏನಾದರೂ ಕ್ವಶನ್ ಕೇಳುವುದಾದರೆ ಕೇಳ್ಬೋದು ಅಂತ. ಅದಕ್ಕೆ ಯಾವುದು ಮೂರು ನಾಲ್ಕು ಕ್ವಶನ್ ಬಂದಿತ್ತು, ಅದಕ್ಕೆ ಅದು ಬೋರ್ ಆಗ್ತದೆ ಮಾಡಲಿಕ್ಕೆ. ಹಾಗೆ ಒಂದು ಇಪ್ಪತ್ತಾದರೂ ಕ್ವಶನ್ ಇದ್ದರೆ ಖಂಡಿತವಾಗ್ಲೂ ನಾನು ಹೊಸ ವ್ಲಾಗ್ ವ್ಲಾಗ್ ಬೇರೆ ನಾನು ವ್ಲಾಗ್ ಹಾಕ್ತೇನೆ, ಹೊಸ ವ್ಲಾಗ್ ಅಲ್ಲ, ಬೇರೆ ವ್ಲಾಗ್ ಹಾಕ್ತೇನೆ. ನಿಮ್ಮ ಕ್ವಶನಿಗೆ ಆನ್ಸರ್ ಮಾಡೋದು, ಓಕೆನಾ? ಹಾಂ, ಮತ್ತೇನಿಲ್ಲ ಗೈಸ್. ಓಕೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿದವರು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್.